ನಮಸ್ಕಾರ ಸ್ನೇಹಿತರೆ, ನೀವು ರಸ್ತೆಯಲ್ಲಿ ಹೊರಟಾಗ ಭಿಕ್ಷೆಯನ್ನು ಕೇಳಿಕೊಂಡು ಯಾರಾದರೂ ನಿಮ್ಮ ಹತ್ರ ಬರ್ತಾರೆ, ದುಡ್ಡನ್ನು ಕೊಡಿ ಅಂತ ಕೇಳ್ತಾರೆ. ಆಗ ಆ ವ್ಯಕ್ತಿ ಒಂದು ಮಗುನ ಅಥವಾ ಇಲ್ಲವಾದರೆ ಏನೂ ತೊಂದರೆ ಇಲ್ಲದೆ ಇದ್ದರೂ ಕೂಡ, ಆರೋಗ್ಯಕರವಾಗಿದ್ದರೂ ಕೂಡ ಯಾವುದೋ ಒಂದು ನ್ಯೂನತೆಯಿಂದ ಬಂದು ಹಣವನ್ನು ಕೇಳಿ ಪಡಿತಾರೆ. ಅಷ್ಟಕ್ಕೂ ಅವರಿಗೆ ಸಹಾಯ ಮಾಡೋದು ಒಳ್ಳೆಯದಾ? ನಾವು ರಸ್ತೆಯಲ್ಲಿ ನೋಡುವಂತಹ ಭಿಕ್ಷುಕರು ಸಾಧಾರಣವಾಗಿರ್ತಾರ? ಅವರ ಹಿಂದೆ ಇರುವಂತಹ ವ್ಯಕ್ತಿಗಳು ಯಾರು? ಆ ಗುಂಪಿನ ಹಿಂದಿನ ಶಕ್ತಿ ಯಾರಾಗಿರ್ತಾರೆ? ಹಾಗೂ ದಿನಕ್ಕೊಂದು ಹೊಸ ಭಿಕ್ಷುಕ ಹೇಗೆ ಹುಟ್ಕೊಳ್ತಾರೆ ಹಾಗೂ ಎಲ್ಲಿಂದ ಇವರು ಬರ್ತಾರೆ? ಈ ಎಲ್ಲ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೇನೆ. ನನ್ನ ಚಾನಲ್ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ಮಾಡಿ. ಸ್ನೇಹಿತರೆ, ಭಾರತ ಸರ್ಕಾರ 2011ರ ಜನಗಣತಿ ಪ್ರಕಾರ ಸುಮಾರು 4 ಲಕ್ಷ ಭಿಕ್ಷಕರು ದೇಶಾದ್ಯಂತ ಇದ್ದಾರೆ ಅಂತ ಒಂದು ಲಿಖಿತ ರೂಪದಲ್ಲಿ ತಿಳಿಸಿತ್ತು. ನಂತರ ಅನೌಪಚಾರಿಕವಾಗಿ 2023ರ ವೇಳೆಗೆ 4 ಲಕ್ಷದಿಂದ 6 ಲಕ್ಷಕ್ಕಿಂತ ಹೆಚ್ಚು ಭಿಕ್ಷಕರು ಇದ್ದಾರೆ ಅಂತ ಮಾಹಿತಿಯನ್ನು ನೀಡಿತು. ಪ್ರಮುಖವಾಗಿ ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ಬಿಹಾರ ಹಾಗೂ ಮಧ್ಯಪ್ರದೇಶದಲ್ಲಿ ಹೆಚ್ಚಿನ ಭಿಕ್ಷಕರು ಇದ್ದಾರೆ ಅಂತ ತಿಳಿಸಿತು. ಅದಕ್ಕೆ ಮೂಲ ಕಾರಣ ಕೂಡ ಬಡತನ, ಅಂಗವಿಕಲತೆ ಮತ್ತು ಕುಟುಂಬದ ನಿರಾಕರಣೆ ಹಾಗೂ ಮಾನಸಿಕ ಆರೋಗ್ಯದ ಸಮಸ್ಯೆ, ಈ ಎಲ್ಲ ಕಾರಣಗಳಿಂದ ಭಿಕ್ಷೆಗೆ ತಿರುಗ್ತಾರೆ ಅಂತ ಸರಾಸರಿಯಲ್ಲಿ ತಿಳಿಸ್ತು. ಪ್ರತಿದಿನ 100ರಿಂದ 300 ಜನರು ಭಾರತದಲ್ಲಿ ಹೊಸ ಭಿಕ್ಷಕರು ಹುಡ್ಕೊಳ್ತಾರೆ ಹಾಗೂ ಬದುಕನ್ನು ಭಿಕ್ಷೆಗಿಂದ ಆರಂಭಿಸ್ತಾರೆ ಅಂತ ಒಂದು ಅಂದಾಜು ನೀಡ್ತು. ಹಾಗೂ ಈ ಒಂದು ಮಾಹಿತಿ ನೀವು ಕೇಳಿದ್ರೆ ಆಶ್ಚರ್ಯ ಕೂಡ ಆಗ್ಬೋದು. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಇದು ಆಶ್ಚರ್ಯದ ಮಾಹಿತಿನೇ ಆಗಿದೆ. ಕೆಲವೊಮ್ಮೆ ಒಂದು ದಿನದಲ್ಲಿ ಭಿಕ್ಷೆ ಕೇಳುವ ವ್ಯಕ್ತಿ 300ರಿಂದ 2000ದವರೆಗೂ ಹಣವನ್ನು ಗಳಿಸ್ತಾನೆ. ಹಾಗೂ ಮುಖ್ಯವಾಗಿ ದೇವಸ್ಥಾನಗಳು, ರೈಲ್ವೆ ನಿಲ್ದಾಣದಲ್ಲಿ ಹಾಗೂ ಶಕ್ತಿಪೀಠಗಳಲ್ಲಿ ಇಂಥ ಸ್ಥಳಗಳಲ್ಲಿ ಭಿಕ್ಷಕರು ಹೆಚ್ಚು ಸಂಪಾದನೆಯನ್ನು ಮಾಡ್ತಾರೆ. ಸುಮಾರು ಕೆಲವು ಭಿಕ್ಷುಕರು ತಿಂಗಳಿಗೆ 30ರಿಂದ 50 ಸಾವಿರವರೆಗೂ ಕೂಡ ಸಂಪಾದನೆಯನ್ನು ಮಾಡ್ತಾರೆ. ಅಂದರೆ ಒಬ್ಬ ನಮ್ಮ ಭಾರತ ದೇಶದಲ್ಲಿ ಸಾಧಾರಣ ಒಬ್ಬ ಇಂಜಿನಿಯರ್ ಆದಂತಹ ವ್ಯಕ್ತಿ ಸಂಬಳ ತೆಗೆದುಕೊಳ್ಳುವ ರೀತಿ ತಿಂಗಳಿಗೆ ಗಳಿಸ್ತಾರೆ ಅಂತ ಅರ್ಥ ಆಯಿತು. ಹಾಗೂ ಕೆಲವೊಮ್ಮೆ ಭಿಕ್ಷೆಯನ್ನು ಕೇಳುವವರು ಭಿಕ್ಷೆ ಕೇಳಬೇಕಂತ ಇಲ್ಲಿ ಕೇಳೋದಿಲ್ಲ. ಕೆಲವೊಂದು ವ್ಯಕ್ತಿಗಳು ಅವರನ್ನು ಭಿಕ್ಷೆ ಕೇಳುವ ರೀತಿ ಅವರನ್ನು ಒತ್ತಾಯಪೂರ್ವಕವಾಗಿ ಮಾಡ್ತಾರೆ. ನಿಮ್ಗೆ ಗೊತ್ತಿರಬಹುದು, begger ಮಾಫಿಯಾ ಅಂತ ಇದಕ್ಕೆ ನಾವು ಆಂಗ್ಲ ಭಾಷೆಯಲ್ಲಿ ಕರಿತೀವಿ. ಒಂದು ಸಂಘಟಿತ ಅಪರಾಧ ವ್ಯವಸ್ಥೆ ಇದರಲ್ಲಿ ಇರುತ್ತೆ. ಇದರಲ್ಲಿ ಪುಟ್ಟ ಮಕ್ಕಳಿಂದ ಹಿಡಿದು ವಯಸ್ಸಾಗಿರುವಂತಹ ವೃದ್ಧರು ಕೂಡ ಇರ್ತಾರೆ. ಅಂಗವಿಕಲರು ಹಾಗೂ ಗಾಯ ಆದಂತಹ ವ್ಯಕ್ತಿಗಳನ್ನು ಬಳಸಿಕೊಂಡು ಜನರ ಅನುಕಂಪವನ್ನು ದುರುಪಯೋಗ ಮಾಡಿ ಇಂತಹ ವ್ಯಕ್ತಿಗಳನ್ನು ಭಿಕ್ಷೆಗೆ ಕಳಿಸಿ ಅವರಿಂದ ಹಣವನ್ನು ವಸೂಲಿ ಮಾಡಿ ಮಾಫಿಯಾವನ್ನು ನಡೆಸುವಂತಹ ವ್ಯಕ್ತಿಗಳು ಕೂಡ ಇದರಲ್ಲಿ ಇದ್ದಾರೆ. ಇದು ಹೇಗೆ ಆರಂಭ ಆಯಿತು ಅಂತ ನೋಡೋದಾದರೆ, ನಗರೀಕರಣ ಹಾಗೂ ಬಡತನ ಈ ಎಲ್ಲವನ್ನ ಆದ ನಂತರ ಧಾರ್ಮಿಕ ಸಂಕೇತಗಳ ಹಿನ್ನೆಲೆಯಲ್ಲಿ ಜನರು ಭಿಕ್ಷೆಯನ್ನು ನೀಡುತ್ತಿದ್ದರು. ಇದನ್ನೇ ಕಂಡು ಕೆಲ ಗ್ಯಾಂಗುಗಳು ತಮ್ಮದೇ ಆದಂತಹ ಹಣ ವಾಡಿಕೆಗಳನ್ನು ಮಾಡೋದಕ್ಕಂತ ಇಂತಹ ಜನರನ್ನು ಬಳಸಿಕೊಂಡು ಭಿಕ್ಷೆಗೆ ಕಳಿಸ್ತಾ ಇದ್ರು. ಒಂದು ವೇಳೆ ಹೋಗದೇ ಇದ್ದರೆ ತೊಂದರೆಯನ್ನು ಕೊಡೋದಾಗಿರ್ಬೋದು ಹಾಗೂ ಆರೋಗ್ಯಕರವಾದಂತಹ ನೆಮ್ಮದಿಯನ್ನು ನೀಡದೆ ಅವರನ್ನು ಹಾನಿ ಮಾಡೋದು ಇವರ ಕೆಲಸವಾಗಿತ್ತು. ಮುಖ್ಯವಾಗಿ ಮುಂಬೈ, ದೆಹಲಿ ಹಾಗೂ ಬೆಂಗಳೂರು ಹೀಗೆ ಬಹುತೇಕ ಮೆಟ್ರೋ ನಗರಗಳಲ್ಲಿ ಇಂತಹ ಕ್ರೈಮ್ ನಡೀತಾನೇ ಇದೆ, ಈಗಲೂ ನಡೀತಾನೇ ಬರ್ತಿದೆ. ಮಕ್ಕಳ ಕಿಡ್ನ್ಯಾಪ್ ಆಗೋದು ಮುಖ್ಯವಾಗಿ ನೀವು ನೋಡ್ತಿರಬಹುದು. ಮಕ್ಕಳ ಕಿಡ್ನ್ಯಾಪ್ ಆದ ನಂತರ ಅಂತಹ ಮಕ್ಕಳನ್ನು ಬಳಸ್ಕೊಂಡು ಅವರಿಗೆ ಗಾಯವನ್ನು ಮಾಡಿ ಜನರಿಗೆ ಅನುಕಂಪ ಬರೋ ರೀತಿ ಆ ಮಕ್ಕಳನ್ನು ಟ್ರೈನಿಂಗನ್ನು ನೀಡಿ ನಂತರ ನೀ ಇಂದು 500 ರೂಪಾಯಿ ತರಲೇಬೇಕು ಅಂತ ಅವರಿಗೆ ಷರತ್ತನ್ನು ನೀಡಿ ಕಳಿಸ್ತಾರೆ, ಹೊಡಿತಾರೆ. ಇದಾದ ನಂತರ ಆ ಮಗು ರಸ್ತೆಯಲ್ಲಿ ಸಾಮಾಜಿಕವಾಗಿ ಬಂದು ಭಿಕ್ಷೆಯನ್ನು ಬೇಡುತ್ತೆ. ಕೆಲವು ಮಕ್ಕಳಿಗೆ ಇಂತಹ ಗುಂಪಿನವರು ಮಾದಕ ವಸ್ತು ಕೂಡ ನೀಡ್ತಾರೆ, ಅಂದರೆ ಡ್ರಗ್ ಕೂಡ ನೀಡಿ ಕಳಿಸ್ತಾರೆ. ಒಂದು ವೇಳೆ ನೀನು ಭಿಕ್ಷೆ ಬೇಡದೇ ಇದ್ದರೆ ನಿನಗೆ ಮಾದಕ ವಸ್ತು ಅಂದರೆ ಡ್ರಗ್ಗನ್ನು ಕೊಡೋದಿಲ್ಲ ಅಂತ ಹೇಳಿದಾಗ ಆ ಒಂದು ಆಸೆಯಿಂದ ಎಷ್ಟೋ ಭಿಕ್ಷಕರು ಹುಟ್ಕೊಳ್ತಾರೆ. ಇಲ್ಲಿ ಯಾರೂ ಕೂಡ ತಪ್ಪು ಮಾಡಿಲ್ಲ, ಆದರೆ ಕೆಲವರು ನಿಜವಾಗಿಯೂ ಸಹಾಯವಿಲ್ಲದೆ ಕೂಡ ಬದುಕ್ತಾರೆ. ಆದರೆ ಮಾಫಿಯಾ ಜಾಲ ಇಂಥವರನ್ನು ಬಳಸ್ಕೊಳ್ತಿದ್ದಾರೆ. ಆದ್ದರಿಂದ ಯಾವ ಒಂದು ದಾರಿ ಇಲ್ಲದೆ ಅವರ ಮಾತಿನಂತೆ ಅವರು ಹೇಳಿದಂತೆ ಕೆಲಸವನ್ನು ಕೂಡ ಇಲ್ಲಿ ಒಬ್ಬ ವ್ಯಕ್ತಿ ಸಾಧಾರಣವಾಗಿ ದುಡಿಯುವಂತಹ ವ್ಯಕ್ತಿ ಕೂಡ ಭಿಕ್ಷುಕನಾಗ್ತಾ ಇದ್ದಾನೆ. ಹಾಗೂ ಈ ಜಾಲವನ್ನು ನಡೆಸ್ತಿರೋರು ಕೂಡ ಸಾಮಾನ್ಯವಾಗಿ ಬಲಿಷ್ಠ ಸಂಘಟನೆಗಳ ವ್ಯಕ್ತಿಗಳಾಗಿರ್ತಾರೆ ಹಾಗೂ ಅಪರಾಧ ಜಗತ್ತಿನ ವ್ಯಕ್ತಿಗಳೇ ಆಗಿರ್ತಾರೆ. ಇದರ ಲಾಭಗಳು ಕೂಡ ಅಷ್ಟೇ ಮುಖ್ಯವಾಗಿದೆ. ಕುಳಿತಲ್ಲಿಯೇ ಎಲ್ಲ ಹಣವನ್ನು ಗಳಿಸುವಂತಹ ಕ್ರಮ ಹಾಗೂ ಕೆಟ್ಟ ಚಟ ಆಗಿಬಿಟ್ಟಿರುತ್ತೆ ಹಾಗೂ ಯಾವುದೇ ಹೂಡಿಕೆಯಾಗದೆ ತ್ವರಿತ ಲಾಭ ಇಲ್ಲಿ ಸಿಗುತ್ತೆ. ಹಾಗೂ ಮಹಿಳಾ ಮತ್ತು ಮಕ್ಕಳ ಕಳ್ಳ ಸಾಗಾಣಿಕೆಗೂ ಭಿಕ್ಷಾಟನೆ ನೆಪ ಬಳಸ್ತಾರೆ. ಕೇವಲ ಹಣದ ಅಷ್ಟೇ ಲಾಭವಲ್ಲದೆ ಮಾನವನ ಹಕ್ಕು ವಿರುದ್ಧ ಇದು ಅಪರಾಧ ಆಗಿದೆ. ಸ್ನೇಹಿತರೆ, ಕೆಲವೊಮ್ಮೆ ನಾವು ರಸ್ತೆಯಲ್ಲಿ ಇಂಥವರನ್ನು ನೋಡಿದಾಗ ಒಂದು ಪುಟ್ಟ ಮಗು ಇರುತ್ತೆ ಹಾಗೂ ಆ ಮಗು ಒಂದು ಕೈಯನ್ನು ಆ ಮಗುವಿನ ತಾಯಿ ಆ ಮಗುವಿನ ಕೈಯನ್ನು ಹಿಡಿದುಕೊಂಡಿರ್ತಾಳೆ, ಇನ್ನೊಂದು ಕೈಯನ್ನು ಆ ಮಗುವಿಗೆ ಹಣವನ್ನು ಬೇಡುವುದಕ್ಕಂತ ಪಾಠವನ್ನು ಕೂಡ ಕಲಿಸಿರ್ತಾಳೆ. ಕಾರಣ, ಇಲ್ಲಿ ಜನರಿಗೆ ಅನುಕಂಪದ ಮೂಲಕ ಹೇಗಾದರೂ ಮಾಡಿ ಹಣವನ್ನು ಕೇಳಬೇಕು, ಹಣವನ್ನು ಪಡೆಯಬೇಕು ಅಂತ ಯಾವುದೋ ಒಂದು ಉದ್ದೇಶದಿಂದ ಹಿಂದಿನ ಒಂದು ಜಾಲ ಅವರನ್ನು ಈ ರೀತಿಯೇ ಪ್ರಚೋದಿಸಿ ಕಳಿಸಿರ್ತಾರೆ. ಇಲ್ಲಿ ಮುಖ್ಯವಾಗಿ ಹಲವಾರು ದಬ್ಬಾಳಿಕೆ, ಕಳ್ಳತನ, ಭಯದ ಭೀತಿ ಹಾಗೂ ಎಲ್ಲವನ್ನ ನಾವು ಎದುರಿಸಬೇಕು ಅನ್ನೋ ಒಂದು ಭಯದಿಂದ ಈ ಒಂದು ಕೆಲಸವನ್ನು ಮಾಡ್ತಾರೆ ಹೊರತು ಯಾವುದೇ ಇಚ್ಛೆಯಿಂದ ನಾವು ಕೇಳಬೇಕು ಅಂತ ಮಾಡೋದಿಲ್ಲ. ಸ್ನೇಹಿತರೆ, ಒಟ್ಟಿನಲ್ಲಿ ಈ begger ಮಾಫಿಯಾ ಎಂಬುದು ಮನುಷ್ಯನ ಮನುಷ್ಯತ್ವದ ವಿರುದ್ಧ ಕಳಂಕ ಆಗಿದೆ. ಇದು ಬಡತನವನ್ನು ನೇರವಾಗಿ ಉಪಯೋಗಿಸಿಕೊಳ್ಳದೆ ಅದನ್ನು ವ್ಯವಹಾರಿಕವಾಗಿ ಮಾಡುವ ವ್ಯವಸ್ಥೆಯನ್ನು ಈ ಒಂದು ಮಾಫಿಯಾ ರೂಢಿ ಮಾಡಿಕೊಂಡಿದೆ. ಅದರಲ್ಲಿ ತುತ್ತಾಗುವ ಮಕ್ಕಳು, ಮಹಿಳೆಯರು, ವೃದ್ಧರ ಬದುಕಿನ ಹಿಂದೆ ಇರುವ ಸತ್ಯ ನಾವು ಅರಿಯೋದಕ್ಕೆ ಸಾಧ್ಯನೇ ಇಲ್ಲ. ಜನರು ಜಾಗರೂಕ ಜಗತ್ತಿನೆಡೆಗೆ ನಡಿಬೇಕೇ ಹೊರತು ಹಣವನ್ನು ನೀಡಿ ಅವರಿಗೆ ಯಾವುದೇ ಪ್ರಚೋದನೆಯನ್ನು ನೀಡಬಾರ್ದು. ಹೊಟ್ಟೆ ಹಸಿವಿಗೆ ಆಹಾರ ಹಾಗೂ ಅವರ ಕಷ್ಟವನ್ನು ಕೇಳಿದಾಗ ಮಾತ್ರ ಅಲ್ಲಿ ಹಲವಾರು ಉದ್ದೇಶಗಳು ಹಾಗೂ ಅಲ್ಲಿರುವಂತಹ ಸತ್ಯ ಜನರಿಗೆ ತಿಳಿಯುತ್ತೆ. ಆ ಸತ್ಯವನ್ನು ಹುಡುಕುವ ಪ್ರಯತ್ನ ಮಾಡೋದು ಜನ ಕೂಡ ಕಡಿಮೆ ಹಾಗೂ ಮಾಡುವವರು ಬಹಳ ದಿನ ಉಳಿಯೋದು ಕಡಿಮೆ. ಅದೇನೇ ಆಗಿರಲಿ ಸ್ನೇಹಿತರೆ, ರಸ್ತೆಯಲ್ಲಿ ಎಷ್ಟೋ ಸಲ ಮಕ್ಕಳು ಹಾಗೂ ವೃದ್ಧರು ಹಾಗೂ ಮಹಿಳೆಯರು ಹಣವನ್ನು ಕೇಳಿದಾಗ ಮುಂದಕ್ಕೆ ಹೋಗುವಂತ ಹೇಳುವ ಬದಲು ನಿಮಗೇನು ತೊಂದರೆ ಅಂತ ಕೇಳಿದಾಗ ಈ ಹಿಂದೆ ಇರುವಂತಹ ವ್ಯಕ್ತಿಗಳು ಯಾರ್ಯಾರು ಹಾಗೂ ಇವರು ಯಾಕೆ ಭಿಕ್ಷೆಯನ್ನು ಬೇಡುವಂತಹ ಪರಿಸ್ಥಿತಿಗೆ ಬಂದಿದ್ದಾರೆ ಅಂತ ಅವರು ಹೇಳ್ತಾರೆ. ಆದರೆ ಕೇಳುವಂತಹ ತಾಳ್ಮೆ ನಮಗೆ ಇಲ್ಲ ಅಂತ ಅನಿಸುತ್ತೆ. ಆ ಒಂದು ಕಾರಣಕ್ಕೆ ದಿನಕ್ಕೆ ಭಿಕ್ಷುಕರು ಹುಟ್ಟುತ್ತಾನೆ ಇರ್ತಾರೆ ಹಾಗೂ ಹಣವನ್ನು ನಾವು ಕೊಡ್ತಾನೆ ಇರ್ತೀವಿ. ಎಲ್ಲಿವರೆಗೂ ಕೊಡೋ ಹಣ ನೀಡುವ ಕೈಗಳಿರುತ್ತೋ ಅಲ್ಲಿವರೆಗೂ ಹಣವನ್ನು ಪಡೆಯುವಂತಹ ಕೈಗಳು ಕೂಡ ಖಂಡಿತವಾಗಲೂ ಇರುತ್ತೆ. ಹಿಂದಿನ ಸತ್ಯವನ್ನು ಅರ್ಥಾಗ ಮಾತ್ರ ಅದರ ಸೂಕ್ಷ್ಮತೆಯೆಡೆಗೆ ಪರಿಹಾರ ಹಾಗೂ ಅದಕ್ಕೆ ನಮ್ಮ ಜವಾಬ್ದಾರಿ ಕೂಡ ಮುಖ್ಯವಾಗುತ್ತೆ. ಇದು ಭಿಕ್ಷೆಯನ್ನು ಬೇಡುವಂತಹ ಜನರು ಯಾಕೆ ಹುಟ್ಕೊಳ್ತಾರೆ ಹಾಗೂ ಅವರ ಈ ಒಂದು ಪರಿಸ್ಥಿತಿಗೆ ಕಾರಣವಾದರೂ ಏನು ಹಾಗೂ ಈ begger ಮಾಫಿಯಾ ಹಿಂದಿರುವಂತಹ ಸತ್ಯವಾದರೂ ಏನು ಎಂಬುದರ ಬಗ್ಗೆ ಮಾಹಿತಿಯಾಗಿದೆ. ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿ ಜೊತೆಗೆ ಮತ್ತೆ ಸಿಗೋಣ. ಧನ್ಯವಾದಗಳು.